ಕುಡಿಯುವ ನೀರು ಮತ್ತು ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಂತೆ ಗ್ರಾಮ ಪಂಚಾಯಿತಿ ಮುಂದೆ ಅಂಬೇಡ್ಕರ್ ಫೋಟೋ, ವಾಲ್ಮೀಕಿ ಫೋಟೋಗಳನ್ನಿಟ್ಟು ತಮಟೆ ಹೊಡೆದು ಪ್ರತಿಭಟಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕು ವಿಜಯಪುರ ಹೋಬಳಿಯ ಮಂಡಿಬೆಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕತತ್ತಮಂಗಲ ಗ್ರಾಮದ ಅಭಿವೃದ್ಧಿಗೆ ಪಿಡಿಒ ಸಹಕರಿಸುತ್ತಿಲ್ಲ, ಕುಡಿಯುವ ನೀರಿಲ್ಲ ಎಂದು ಪಂಚಾಯಿತಿ ಮುಂದೆ ಖಾಲಿ ಬಿಂದಿಗೆಗಳನ್ನು ಹಿಡಿದು ಮಹಿಳೆಯರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ಮತ್ತು ಗ್ರಾಮಸ್ಥರು ಪ್ರತಿಭಟಿಸಿದರು. ಸರಿಯಾದ ಸಮಯ ಕುಡಿಯುವ ನೀರು ಬರುತ್ತಿಲ್ಲ, ಜಾನುವಾರುಗಳಿಗೂ ನೀರಿಲ್ಲ, ಗ್ರಾಮದಲ್ಲಿ ಚರಂಡಿಗಳು ಸ್ವಚ್ಛತೆ ಇಲ್ಲದೆ ತುಂಬಿ ತುಳುಕುತ್ತಿದೆ, ಬೀದಿ ದೀಪಗಳು ಕೆಟ್ಟು ನಿಂತಿವೆ, ರಾತ್ರಿ ವೇಳೆ ಗ್ರಾಮದಲ್ಲಿ ಭಯದ ವಾತಾವರಣವಿದೆ, ಅಭಿವೃದ್ಧಿಗೆ ಹಣ ಬಿಡುಗಡೆ ಮಾಡಿಲ್ಲ, ಶೇಕಡಾ 25 ಅನುದಾನವೂ ಬಿಡುಗಡೆಯಾಗಿಲ್ಲ, ಸಿಗಬೇಕಾದ ಸವಲತ್ತು ನೀಡಿಲ್ಲ, ಸುಮಾರು 3 ವರ್ಷಗಳಿಂದ ಗ್ರಾಮ ಸಭೆ ವಾರ್ಡ್ ಸಭೆ ಮಾಡಿಲ್ಲ, ಪರಿಶಿಷ್ಟ ಜಾತಿ ಜನಾಂಗದ ಗ್ರಾಮ ಎಂದು ಕಡೆಗಣನೆ ಮಾಡುತ್ತಿದ್ದಾರೆ ಎಂದು ಗರಮಾದ ಪಂಚಾಯಿತಿ ಸದಸ್ಯ. ಪಂಚಾಯಿತಿಯಲ್ಲಿ ಖರ್ಚು ಮಾಡಲಾದ ಲೆಕ್ಕ ತೋರಿಸಿ ಎಂದರೆ ತೋರಿಸುತ್ತಿಲ್ಲ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಮಾನಪ್ಪ ಆರೋಪಿಸಿ ಪಿಡಿಒ ಸಿ ಮುನಿರಾಜುಗೆ ತರಾಟೆಗೆ ತೆಗೆದುಕೊಂಡರು. ಗ್ರಾಮಾಭಿವೃದ್ಧಿಗೆ ಹಣ ಬಿಡುಗಡೆ ಮಾಡದಿದ್ರೆ ಮುಂದಿನ ದಿನಗಳಲ್ಲಿ ಅಹೋರಾತ್ರಿ ಧರಣಿ ಮಾಡಲಾಗುವುದು ಎಂದರು. ಕ್ಯಾಮರಾಮನ್ ಚರಣ್ ಜೊತೆ ರಾಧಾಕೃಷ್ಣ, MMK ನ್ಯೂಸ್, ದೇವನಹಳ್ಳಿ. ಇದೇ ರೀತಿಯ ವಿಡಿಯೋಸ್ಗಳಿಗಾಗಿ ನಮ್ಮ MMK Devanahalli YouTube channel subscribe ಮಾಡಿ. ಸುದ್ದಿ ಹಾಗೂ ಜಾಹೀರಾತಿಗೆ ಸಂಪರ್ಕಿಸಿ 9353736062. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ MMK Devanahalli news.
ಗ್ರಾಮ ಪಂಚಾಯತಿ ಸದಸ್ಯರು ನಾವೀಗಾಗಲೇ ಎರಡು ಮೂರು ಸರಿ ಲೆಕ್ಕ ಮಾಡಿ ಅಂದ್ಬಿಟ್ಟು ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ರು, ಇದುವರೆಗೂ ಯಾವುದೇ ರೀತಿ ಆಕ್ಷನ್ ತಗೊಂಡಿಲ್ಲ. ಆಮೇಲೆ ಮೀಟಿಂಗಲ್ಲಿ ರೆಸಲ್ಯೂಷನಲ್ಲಿ ಪಾಸ್ ಮಾಡಿ ಸ್ಥಾಯಿ ಸಮಿತಿ ಮುಖಾಂತರವಾಗಿ ಬಿಲ್లుಗಳು ಎಲ್ಲ ಈಗ ಮಾಡಬೇಕಂದ್ರೆ ಏಕಾಏಕಿ ಒಬ್ಬರೇ ಬಿಲ್ಗಳು ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ನಮ್ಮ ಗ್ರಾಮನ SC ST ಗ್ರಾಮ ಅಂದ್ಬಿಟ್ಟು ಕಡೆಗಣಿಸಿ ಯಾವುದೇ ಅನುದಾನ ಕೊಡ್ತಾ ಇಲ್ಲ. 3 ವರ್ಷ ಆಗೈತೆ. ಚರಂಡಿ ದುರ್ವಾಸನೆ ಹೊಡಿತೈತೆ ಮನೆಗಳಲ್ಲಿ. 50 ಸರಿ ಫೋನ್ ಮಾಡಿದ್ದೀನಿ, ಅದಕ್ಕೆ ರೆಸ್ಪಾನ್ಸ್ ಇಲ್ಲ. ಆಮೇಲೆ ನಾವು ಏನೇ ಕೇಳಿದ್ರು ಇಲ್ಲಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅಧಿಕಾರಿಗಳು ದೌರ್ಜನ್ಯ ಮಾಡ್ತಾವ್ರೆ.
ಲೆಟರ್ ಎಲ್ಲ ಕೊಟ್ಟಿದ್ದೀರಿ ಸ್ವಾಮಿ, ಚರಂಡಿನ ಕ್ಲೀನ್ ಮಾಡಿಸು ಅಂತ.
ನೀರಿಲ್ಲ ಅಂದ್ಬಿಟ್ಟು ಹೇಳ್ಬಿಟ್ಟು.
ಮಳೆ ಬಂದ್ರೆ ಮನೆ ನೀರೆಲ್ಲ ಮನೆ.
ಸರ್, ನಮಗೆ CO madam ಅವರು ಇಲ್ಲಿ ಬರಬೇಕು. ನಮ್ಗೆ ನ್ಯಾಯ ಸಿಗೋವರೆಗೂ ನಾವು ಇಲ್ಲಿಂದ ಎದ್ದೋಗಲ್ಲ. ಇವತ್ತಲ್ಲ, ಇನ್ನು ವಾರ ಆಗಲಿ, ಸತತವಾಗಿ ನಿರಂತರವಾಗಿ CO madam ಅವ್ರು ಬಂದು ನಮ್ಮ ಬೇಡಿಕೆಗಳು ಈಡೇರೋವರೆಗೂ ನಾವು ಎದ್ದೋಗಲ್ಲ ಸರ್. ಒಂದು ಬಿಲ್ ಮಾಡಿಲ್ಲ, ಒಂದು ನಮ್ಮ ಗ್ರಾಮಕ್ಕೆ ಅನುದಾನ 3 ವರ್ಷದಿಂದ ಅನುದಾನ ಮಾಡಿಲ್ಲ. ಈಗ SC ST fund 5% ಮೀಸಲಾತಿ ಇರ್ತೈತೆ, ಅದನ್ನೂ ಎಲ್ಲಿ ಇದುವರೆಗೂ ಎಲ್ಲಿ ಮಾಡೋರು ಅನ್ನೋದೇ ಗೊತ್ತಿಲ್ಲ. ಒಂದು ಸಭೆ ಕರೆಸಿ ಏನೂ ಇಲ್ಲ. ಅವ್ರವ್ರಿಗೆ ಏಕಾಏಕಿ 3 ವರ್ಷ ಆಗೈತೆ ಇದು ಗ್ರಾಮ ಸಭೆ ವಾರ್ಡ್ ಸಭೆ ಮಾಡಿ ಎಲ್ಲ ಕಡೆನೂ ಅರ್ಜಿ ಕೊಟ್ಟಿದ್ವಿ, ಇದುವರೆಗೂ ಅದಕ್ಕೇನು ರೆಸ್ಪಾನ್ಸ್ ಇಲ್ಲ.
ಅರ್ಜುನ್ ಸುಬ್ಬಿ.
ಯಾವುದೂ ಇಲ್ಲ 3 ವರ್ಷದಿಂದ. ಇನ್ನೇನಕ್ಕೆ ಇಲ್ಲಿ ಕುರಿ ಕಾಯಕ ಬರೋದು ಇವ್ರು ಪಂಚಾಯತಿಗೆ? ಸೆಕ್ರೆಟರಿ ಅನ್ಕ, PDO ಏನ್ ಕೇಳಿ.
ಇದು
ನೀರಿಗೆ ಅಭಾವ ಐತೆ, ಪಾಪ ಪರದಾಡ್ತಾವ್ರೆ ಜನಗಳು.
ನೀರಿಲ್ಲ ಇಲ್ಲ ಸ್ವಾಮಿ.
5 ದಿನ ಆದ್ರೂ ನೀರು ಬಿಡ್ತಾ ಇಲ್ಲ.
5 ದಿನ ಇಲ್ಲ, ವಾರ ಆದ್ರೂ ನೀರು ಬರ್ತಾ ಇಲ್ಲ ಸರ್.
ವಾರ ಆದ್ರೂ ನೀರು.